Hello, good morning friends. ಕೋಳಿ ನೋಡ್ರಿ, ತನ್ನ ರೆಕ್ಕೆ ಒಳಗೆ ಹೆಂಗೆ ಮುಚ್ಕೊಳತೈತಿ, ಮಳೆ ಬರತೈತಿ ಅಂತ ಹೇಳಿ ತನ್ನ ಮಕ್ಕಳನ್ನ. ತಾಯಿ ಅನ್ನೋ ಪದಾನ ಹಂಗಲ್ರಿ. ನೋಡ್ರಿ, ನಿನ್ನೆ ನಾವು ಹುಬ್ಳಿಗೆ ಹೋದಾಗ ನಮ್ಮ ಪಪ್ಪ ಮನ್ಯಾಗಿರ್ಲಿಲ್ಲ. ಹಂಗಂತ ಹೇಳಿ ನನ್ನ ಮಕ್ಕಳೆರಡು ಅಜ್ಜ ಬರಾಕತ್ತಾನ ಅಂತ ಹೇಳಿ ಎಷ್ಟು ಚಂದ ಕುಣ್ದಾಡಕತ್ತಾರ ನೋಡ್ರಿ.
ನೀರ್ ತೊಂಬ ಮಮ್ಮಿ. ಇಲ್ಲಿ ಬಾ ಬಾ.
ನಾವು ಬಂದಿದ್ವಿ ಹುಬ್ಳಿ ಗ್ರಾಮ ದೇವತೆ ಆದಂಥ ಗಾಳಿ ದುರ್ಗಮ್ಮನ ಗುಡಿಗೆ.
ನಾ ಹೋಗಿರ್ತೇನೆ ಹೋಗಿ.
ಅಮಾಸಿನೂ ಇತ್ತ, ಆಷಾಢ ಮಾಸದ ಮೊದಲನೇ ಶುಕ್ರವಾರ ಇತ್ತು ಅಂತ ಹೇಳಿ ನಾನು, ನಮ್ಮ ಪಪ್ಪ, ಮಮ್ಮಿ, Chinnu Chukki ಮತ್ತು ನಮ್ಮಿಬ್ಬರು ತಮ್ಮಾರ ಅಷ್ಟರು ಬಂದಿದ್ವಿ. ಅಲ್ಲಿ ವಿಡಿಯೋ ಮಾಡೋಕೆ ಅಲಾವಿರಲಿಲ್ಲ, ಆದರೂ ದೂರಿಂದನ ಮಾಡೇನಿ. ಭಾಳ ಚಂದ ಅಲಂಕಾರ ಮಾಡಿದ್ರಿ. ಹುಬ್ಳಿ ಗ್ರಾಮ ದೇವತೆ ಅಂತ ಹೇಳ್ಬೋದು ಈ ಗಾಳಿ ದುರ್ಗಮ್ಮನ ದೇವಸ್ಥಾನಕ್ಕೆ. ನೆಕ್ಸ್ಟ್ ಟೈಮ್ ನೀವು ಯಾರು ಹುಬ್ಳಿಗೆ ಹೋಗಿದ್ರೆ ಈ ದೇವಸ್ಥಾನ ಹೊಸರೊಳಗೆ ಐತಿ, ಹೋಗಿ ಒಂದ್ಸರಿ ವಿಸಿಟ್ ಮಾಡಿ ಬರ್ರಿ. ನಾವು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.